ಹಲೋ ರೀ, ಹಲೋ, ಹಾ ಹೇಳ್ರಿ. ನಿನ್ನೆ ಹೇಳಿದ್ನಲ್ರಿ ಅಣ್ಣಾರ, ಮಾಡ್ತೀವಿ ಎಲ್ಲ ನಿನ್ನೆ ಹೇಳಿದ್ನಲ್ರಿ, ಕೇಳಬರಂಗಿಲ್ಲ ಯಾವ್ದಾದ್ರು ಮಾಡ್ತಾರೆ. ನಿನ್ನೆ ಹೇಳಿದ್ರಿ, ನೀವು ನೀವು ವರ್ಷಕ್ಕೆ ನಾನು ಹೋಗ್ತಿದ್ದೀರ. ಯಾರು ಕೇಳ್ತೀರಿ? ಗಾಡಿ ತರಕ ಫೈನಾನ್ಸ್ ಬಂದಿದ್ರಿ, ಗಾಡಿ ಕೊಡ್ತಾರೆ.
ಯಾವ್ರಿಗೆ ಹೋಗಿದ್ರಿ?
ಇಲ್ಲೇ ಮಗಳ ಡಾಕ್ಟರ್.
ಹೌದ್ರ್ಯಾ? ಹಾಂ ಹಾಂ, ಹೊಲಕ್ಕೆ ಹೋಗಿದ್ರೇನ?
ಹ್ಞೂ
ಹೊಲ್ದಾಗ ಐತ್ರಿ ಮನಿ ರೀ?
ಹ್ಞೂ ಅದ.
ಯಾವ ಯಾವ ಹೊಲ್ದಾಗ ರೀ?
ಜವನ ಕಟ್ಟಿ ನೋಡಿ.
ಹಾಂ ಹಾಂ ಹಾಂ, ಸಂತಿಗೆ ಹೋಗಿದ್ರ್ಯಾ?
ಮಗಳ ಡಾಕ್ಟರ್ ಹೋಗಿದ್ದೇನ್ರಿ ನಮ್ಮ ಊಟ ರಾಮ್ರಿ.
ಹೌದಾ, ಮಗಳಂತೆ ಬಂದಿರಾ?
ಹ್ಞೂ
ಹಾಂ ಹಾಂ. ದೇವ್ರ ನಮಗ ನೀರಾವರಿ ಹೊಲ ಇಡೀ ಶಕ್ತಿ ಕೊಡ್ಲಿ ಏನಪ್ಪ ಮುಂದ.
ಹ್ಞೂ.
ಈಗಂತೂ ಅಷ್ಟು ಮಾಡಿದ್ದೆ ರಗಡ ನಂದ. ಅಷ್ಟು ಮಾಡ್ಬೇಕಂದ್ರ ಒಂದ್ ಬಂಗಾರ ಉಳಿಲಿಲ್ಲ, ಒಂದ್ ಬ್ಯಾಂಕ್ ಉಳಿಲಿಲ್ಲ ನನಗೆ ಲೋನ್ ಹಾಕಕ. ರೂಪಾಯಿ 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 ಕೂಡಿಸಿ ಮಾಡಿದ್ಯಾ. ನೀರಾವರಿ ಹೊಲ ಹಿಡಿಯೋದು ಶಕ್ತಿನೂ ಕೊಡ್ತಾನ ದೇವ್ರ. ನೀವೇನಂತೀರಿ? ಯಾಕ್ರಪ್ಪ, ಕೊಡ್ತಾನಿಲ್ ದೇವ್ರ?
ಕೊಟ್ಟಲ್ರಿ, ಹುಡುಗರು ಕೊಟ್ಟ ಕೊಡ್ತಾನ, ಹುಡುಗರು ಕೊಟ್ಟ ಕೊಡ್ತಾನ, ಕೊಟ್ರೆ ಯಾವ.
ಕೊಡ್ತಾನಿಲ್ರಿ? ಅದೇ.
ಆದ್ರ
ನಾ ತಗೊಂಡ್ ನಮ್ಮ ಕೊಟ್ರೆ ಮಾಡಿ
ಬಸ್ ಹೊಂಟೈತ್ರಿ. ಆದ್ರ ಕೊಟ್ರೆ ಈಗ ಒಟ್ಟು ಕೈಕಾಲಕ್ಕ ಶಕ್ತಿ ಇದ್ದಾಗ ಕೊಡ್ಬೇಕು.
ಹ್ಮ್ ಹ್ಮ್ ಆಟ ಮಾಡ್ಬೇಕು.
ಮಾಡುದು ಒಂದು ಇದು ಇರ್ತೈತಿ.
ಹ್ಮ್
ಫೋನ್ ಹಚ್ಚಿದಲ್ಲ ಕಂಡಪಟ್ಟಿ.
ಕೈಕಾಲಕ್ ಶಕ್ತಿ ಇದ್ದಾಗ ದೇವ್ರ ಶಕ್ತಿ ಕೊಟ್ರ ಏನ್ರ ಆಗತ್ರಿ.
ಹ್ಮ್
ಕೈಕಾಲ ಅಳಿಗಾಡ ಮುಂದ್ ಕೊಟ್ರ ಏನ್ ಮಾಡೋದು?
ಹ್ಮ್ ಅದು ಬ್ಯಾಡ.
ಹೌ ಹೌದಿಲ್ರಿ?
ಹ್ಮ್ ಹ್ಮ್ ಈಗ ಶಕ್ತಿ ಕೊಡಂತ ಮಾಡಪ್ಪ ಮಾಡ್ರಿ.
ಆದ್ರ ಮಾಡ್ತಾನ್ರಿ ದೇವ್ರ ಮಾತ್ರ.
ಹ್ಮ್ ಮಾಡ್ ದೇವ್ರು ಇಲ್ಲ ಅನ್ನೋ
ಈಗ ನಾ ಕನಸ್ನ್ಯಾಗನು ಕಂಡಿದ್ದಿಲ್ರಿ ಅಷ್ಟೊಂದು ಒಳ್ಳೆ ಒಳ್ಳೆ ಕೆಲಸ ಆಗ್ಯಾವ್ರಿ ನನ್ನ ಜೀವನದೊಳಗ.
ಹ್ಮ್ ಹ್ಮ್ ಹ್ಮ್
ಆದ್ರ ನಿರಂತರ ಪ್ರಾರ್ಥನೆ ಮತ್ತು ಪ್ರಯತ್ನ ಎರಡೂ ರೀ.
ಹ್ಮ್ ಹ್ಮ್
ಹಾ, ಎರಡೂ ಮಾಡಿದ್ಮೇಲೆನ ಆಗೈತ್ರಿ.
ಹ್ಮ್
ಪ್ರಯತ್ನನೂ ಮಾಡೀನಿ, ದೇವರಿಗೆ ಪ್ರಾರ್ಥನೆನೂ ಮಾಡೀನ್ರಿ, ಕೆಲಸ ಮಾಡ್ಯಾನ್ರಿ ದೇವ್ರು.
ಹ್ಮ್
ಇವೆಲ್ಲ ಕರಿವಲ, ಇಂಥವೆಲ್ಲ ಕರಿವಲ ನೋಡ್ರಿ ಇವು ಪುಣ್ಯದಾರಿ ಇವರು ಇಷ್ಟ.
ಹ್ಮ್ ಹ್ಮ್ ಬಿತ್ತಾರ ಬಿತ್ತಾರ ಈಗ.
ಹ್ಮ್
ಆ ಉಳ್ಳಿಗೆ ಹಾಕ್ಯಾರ, ಉಳ್ಳಾಗಡ್ಡಿ ಅದು.
ದಾರಿ ಹೊಲ ಮತ್ತ ಕರಿ ಹೊಲ ಯಾರಿಗ್ ಸಿಗ್ತಾವ ಹೇಳ್ರಿ ಇವು?
ಹ್ಮ್ ಹ್ಮ್
ನೀರಾವರಿ. ಆದ್ರ ಯಾವ್ದೇ ಇರ್ಲಿ ಮನೆ ತುಂಬ ದುಡಿಯೋರ್ ಇರ್ಬೇಕ್ರಿ.
ದುಡಿಯೋರ್ ಬೇಕ್ರಿ. ಆಳ್ಯಾಗ ಆಳ್ಯ ಆಗತ್ತೆ ಈಗ.
ಹಾ, ದುಡಿಯೋರ್ ಇದ್ರ ಲಾಭ ರೀ, ದುಡಿಯೋರ್ ಇರ್ಲಿಕ್ಕ ಲಾಭ ಇಲ್ಲ.
ಹ್ಮ್ ಲಾಭ ರೀ. ಇಲ್ಲ ಇಲ್ಲ ಇಲ್ಲ,
ಹರ ಮೈ ಹರ್ಕೊಳ್ಳೋದು, ಹೌದಿಲ್ರಿ?
ಏನು ಮಾಡುದಿಲ್ರಿ ಆಳ್ಯ ಏನು ಮಾಡುದಿಲ್ಲ.
ಅದ
ಈಗ ಪ್ಯಾಂಟ್ ಮಾಡ್ಯಾರ್ರಿ, ಪ್ಯಾಂಟ್ ಹಾಕೊಂಡ್ ಒಂದ್ ತಾಸು, ಅಂಗಿ ಹಾಕೊಂಡ್ ಒಂದ್ ತಾಸು, ಆಗ ಮತ್ತೆ ತಲೆ ಕಟ್ಕೊಳೋದು ಒಂದ್ ತಾಸು ಹೋಗ್ಬಿಡ್ತ ಅಲ್ಲಿಗೆ.
ಹಾ
ಹ್ಮ್
ಹೌದು, ಅದೇ. शनिचार दिन फुल डे नहीं तुम्हारा?
हाँ, फुल डे मैडम.
हाँ, नेक्स्ट शनिचार आ देख तो लो, नेक्स्ट शनिचार.
हाँ, इंशाल्लाह आओ मैडम.
हाँ, ये शनिचार नहीं होता, अगले शनिचार आ तो
हाँ मैडम.
आपको जरा बच्चा को तुम ना चंद हम ना समझे सो जरा टिप्स बोल को जातो कहते, यूज हुए तो यूज करो कहते, नहीं का तो मालूम नहीं तो छोड़ो कहते.
हाँ, अच्छी बात है. ए नहीं रहने मैडम, बोल देते मालूम ना.
ಹ್ಞೂ ಸೂಪರ್. ಈ ಒಂದು ಅಕ್ಷಯನ ಹೆಸರು ಬಂದೈತಿ, ಎಲ್ಲಾರು ಚಪ್ಪಾಳೆ ಹೊಡ್ರಿಪ್ಪ. ಹಾಂ ಹೆಸರು ಹಾಕೋಣ ಇವತ್ತು, ಅಕ್ಷಯನ ಹೆಸರು ಹಾಕೋಣ. ನಿನ್ನೆ ಬಂದೈತಂತ ಸರ್, ನಾನು ನಿನ್ನೆ ಇದಕ್ಕೆ ಹೋಗಿದ್ನಲ್ಲ, ಹೆಸರು ಹಾಕೊಂಡ್ಬಿಡ್ತೀನಿ ಒಂದು ಜೂನ್ದಾಗ.
ಇದು ಇದು ಇದೊಂದು
ಹಾಂ, ನಿನ್ನ ಹೆಸರು ಹೇಳಪ್ಪ. ಇಪ್ಪತ್ನಾಲ್ಕು.
ಅಕ್ಷಯ್
ಇವು ಬರ್ಕೊಂಬ ಅಂದ್ರೆ ನೀವು ತಿದ್ಕೊಂಬಂದಿವಲ್ಲ.
ಬಿಸ್ಮಿಲ್ಲಾಹಿ ರಹಮಾನಿ ರಹೀಮ್. ಅಕ್ಷಯ
ಕುಮಾರ್. ಅಕ್ಷಯ್ ಕುಮಾರ್.
ಕುಮಾರನ ಅಡ್ರೆಸ್ರು?
ರೌಡಲ ಬಂಡಿ.
ಹಾಂ, ರೌಡಲ ಬಂಡಿ.
ರೌಡಲ ಬಂಡಿ.
ನಿನ್ನ ದೇವರು ನಿನಗೆ ಚಲೋ ಮಾಡ್ಲಪ್ಪ. ಹಾಂ, ಒಳ್ಳೆ ವ್ಯಕ್ತಿಯಾಗಿ, ದೊಡ್ಡ ವ್ಯಕ್ತಿಯಾಗಿ ನೀ ನಮ್ಮ ಸಾಲಿಗೆ ಬಂದ ಮೇಲೆ ಹೆಸರು ಗಳಿಸ್ಕೊಂಡು, ಹಾಂ, ಎಲ್ಲಾದ್ರಾಗ ಹೌದು ಅನಿಸ್ಕೊಂಡು ನಮ್ಮ ಶಾಲೆಯಿಂದ ನೀ ಮಿಂಚು ಹೋಗ ಹಾಂ ಅಂತೇಳಿ ನಾನು ಆ ದೇವರಲ್ಲಿ ಪ್ರಾರ್ಥನಾ ಮಾಡ್ತೀನಿ.
ಟಿ ಸಿ ಬಂತನ್ರಿ ಒಂದ್ರಿ? ಟಿ ಸಿ ಬಂತ್ರಿ?
ಬಂದೈತಿ ಅದ, ನಿನ್ನಿಂದ ಬಂದೈತಿ. ಇಲ್ಲೈತದ, ಇಲ್ಲೇ ಅಲ್ಲ.
ಇಲ್ಲ ಐತ್ರಿ ಇದ್ರ ತಾಗಿಂದ್ರಿ ಇಪ್ಪತ್ತೈದು ಐತ್ರಿ ಇವತ್ತು ಇಪ್ಪತ್ತೆಂಟು ರೀ.
ನಿನ್ನ ತಾರೀಕು ಎಷ್ಟು? ಅದ ಇಪ್ಪತ್ತೈದು, ಶುಕ್ರವಾರ. ಇಲ್ಲಿಂದ ಹಾಕೋಣ ಹಾಜಿರಿ. ಬಿಸ್ಮಿಲ್ಲಾಹಿ ರಹಮಾನಿ.
ಶುಕ್ರವಾರ ಶನಿವಾರ ರೀ ಇವತ್ತು ರೀ. ಶನಿವಾರ ರೀ.
ಅವನ ಹೆಸರು ನಿನ್ನೆ ಬಂದೈತಿ.
ನೀನೆ ಬಂದೈತ್ರಿ.
ಓ ನೋಡು, ಹಾಂ, ಬಿಸ್ಮಿಲ್ಲಾಹಿ ರಹಮಾನಿ ರಹೀಮ್. ಅವನ ಹೆಸರು, ದೇವ್ರ ಹೆಸರು ಹೇಳ್ಕೊಂಡು ದೇವ್ರ ಹೆಸರು ಹೇಳಿ ಹಾಜಿರಿ ಹಾಕಿದ್ದೆ ಒಂದು. ಎಲ್ಲಾದ್ರಾಗೂ ಸಕ್ಸಸ್ ಆಗಲಿವ. ಹಾಂ, ನೀವು ಸಹಿತ ಅವ್ನಿಗೆ ಎಲ್ಲರೂ ಶೇಕ್ ಹ್ಯಾಂಡ್ ಕೊಟ್ಬಿಡ್ರಪ್ಪ. ಹಾಂ ಹಾಂ ಈಗ ಇದನ್ನ ತರಿಸ್ತೀನಂತ, ಏನ್ರಿ ಚಾಕ್ಲೇಟ್ ತರಿಸ್ತೀನಂತ. ಚಾಕ್ಲೇಟ್ ಚಲ್ ಚಲೋ ಚಾಕ್ಲೇಟ್, ಅವನ ಹೆಸರು ಬಂದಿದ್ದಕ್ಕ. ಹ್ಞೂ,
ಟೀಚರ್ ಕೈ ಹಿಚ್ಕಾಕತ್ತಾರ ನೋಡ್ರಿ.
ಇದು ಬ್ಯಾಡ್ ನೋಡು ಪ್ರವೀಣ, ಇದೇ ಬ್ಯಾಡ್ ನೋಡ, ಇದು ಬ್ಯಾಡ, ಹಂಗೆಲ್ಲ ಮಾಡಬಾರ್ದು. ಕುಂದ್ರಿ, ಕ್ಯಾ ಕುಂದ್ರಿ. ಏ ಒಂದೆರಡನು ಪ್ರವೀಣ, ಯಾವಾಗ ತರ್ತೀಯೋ?
ಏನ್ರಿ?
ಲಗು ಲಗು ತಂಬ. ಇವ ನಿನ್ನೆ ಅ- ಅಕ್ಷರಗಳ ಅಂಬಾಶಿಟ್ರಾಗೇನ ಅಕ್ಷರ ದುಂಡಾಗೋ ಸಲುವಾಗಿ
ಟೀಚರ್ ಇಂಗ್ಲೀಷ್ ಹಿಂದಿ ಬರ್ದಿಲ್ರಿ ಅವ್ರಿ. ತಲೆ ನುಚ್ಚತ್ರಿ ದೊರ ಬಂದಾಗ ಆತ್ರಿ ಅದಕ್ಕೆ.
ಅವಂಗ ಆರಾಮಿಲ್ಲ, ವೀಕ್ ಅದ ನಮ್ಮ.
ಟೀಚರ್ ನಮ್ಮ ಅಪ್ಪನ್ ನಾಳೆ ಪಗಾರ ಬರ್ತಂತ್ರಿ, ನಾಳೆ ಸೋಮವಾರ ಕೊಡಿಸ್ತಾನ.
ಹೌದಾ? ಹಾಂ, ಆಯ್ತು.
ಟೀಚರ್ ನಾವ್ ಇವತ್ತು ಬುಕ್ಕ ತರಕ್ ಹೋಗ್ತೀರಿ ಮಧ್ಯಾಹ್ನದಾಗ.
ಹೌದಾ? ಹೋಗ್ರಿ. ಹಾಂ, ನಡಿ. ಈಗ ಬಡ ಬಡ ನೀವು ಇದು ಮಾಡ್ರಿ. ಈಗ ಏನು ಹೇಳ್ರಿ, ಗ್ರೂಪ್ ಮಾಡ್ರಿ. ಪ್ರವೀಣ
ಟೀಚರ್ ಸಾಲಿ ಬಿಟ್ಟಿದ್ ನಿಮ್ಮ ಮನೆಗೆ ರೀ.
ಹೋಗುಣಂತ ತಡಿ. ಇಲ್ಲಿ ಒಂದು, ಇಲ್ಲಿ ಯಾರಿಲ್ಲಿ ತಡಿ, ಇವು ತಡಿ. ಒಂದು, ಎರಡು, ಮೂರು, ಈ ಮೂರು ಡೆಸ್ಕ್ನವರು ಕನ್ನಡ ಪುಸ್ತಕ ತೆಗೀರಿ.
ತೆಗ್ದೀನಿ.
ಎರಡು ಮತ್ತು ಮೂರು ಅಕ್ಷರದ್ದು ಕನ್ನಡ ಶಬ್ದ ಬರಿಬೇಕು ನೀವು. ಒತ್ತಕ್ಷರ, ಓನ್ಲಿ ಒತ್ತಕ್ಷರ. ಏನು ಹೇಳ್ರಿ? ಎರಡು ಮತ್ತು ಮೂರು ಅಕ್ಷರದ್ದು ಎಷ್ಟು?
ಎರಡು ಮೂರು ಅಷ್ಟೇ ರೀ.
ಇಪ್ಪತ್ತು ಇಪ್ಪತ್ತು ಶಬ್ದ ಬರಿಬೇಕು ನೀವು.
ಅವು ಇಪ್ಪತ್ತು ಇವು.
ನೀವು ನಾಲ್ಕು ಅಕ್ಷರದ್ದು, ನಾಲ್ಕು ಅಕ್ಷರದ ಇಪ್ಪತ್ತು ಶಬ್ದ ಬರಿಬೇಕು ನೀವು.
ಒತ್ತಕ್ಷರದ.
ಒತ್ತಕ್ಷರ, ಓನ್ಲಿ ಒತ್ತಕ್ಷರ. ಚಲೋ ಮಾಡಿ.
ಬರೇ ನಾಲ್ಕು ಎರಡು ಎರಡು ಬರೀ.
ಹಾಂ, ಎರಡು ಗಿರ್ಯಾಗ ಬರೀರಿ.
ಟೀಚರ್ ಹೊಸ ಪುಸ್ತಕ ತಂದಿರ
ತಡಿಯೋ ಸುಮೀರೋ. ನೀವು ನೀವು ಎರಡು ಡೆಸ್ಕ್ನವರು.
ಎರಡು ಟ್ಯಾಕ್ಸ್ ರೀ ಇಲ್ಲೇ ಅದಾರಿ.
ಒಂದೆರಡು ನೀವು ನೀವು ಐದು ಅಕ್ಷರದ್ದು ಬರೀ, ಇಪ್ಪತ್ತು ಶಬ್ದ. ಏನು ಹೇಳ್ರಿ?
ಐದು ಅಕ್ಷರ ನಾವ್ ಹತ್ತು ಅಕ್ಷರದ.
ಹಾಂ, ಇಲ್ಲ, ನೀವು ಆರು ಅಕ್ಷರದ್ದು ಇಪ್ಪತ್ತು ಇಪ್ಪತ್ತು ಶಬ್ದ, ಎರಡು ಡೆಸ್ಕ್. ಚಲೋ ಮಾಡಿಬಿಡ್ರಿ.
ಇಪ್ಪತ್ತಾರು.
ಆಮೇಲೆ ಅಕ್ಷರ ದುಂಡಾಗಬೇಕು, ಮುತ್ತಿಟ್ಟಂಗಾಗಬೇಕು.
ಯಾವ್ರಿ ಇಂಗ್ಲಿಷ್ ಅನ್ರಿ?
ಅವನ ಐದೇ ಸರಿ ಬರೀವಂಗೆ ಬರ್ದು ಬಿಡ್ರಿ.
ಕನ್ನಡ.
ನೋಡ್ಕೊಂಡು ನೋಡ್ಕೊಂಡು ತಪ್ಪು ಬರೆಯಂಗಿಲ್ಲ. ಯಾವ ಬರೀತಿರಿ ಗೆರಿ ಹೊಡಿಬೇಕು. ಆಮೇಲೆ ನಿಮ್ಮ ಮೂರು ಮಂದಿ ಸೇಮ್ ಆಗ್ಬೇಕು, ಮೂರು ಮಂದಿ ಸೇಮ್ ಆಗ್ಬೇಕು, ನಿಮ್ದು ಮೂರು ಮಂದಿ ಸೇಮ್ ಆಗ್ಬೇಕು, ಅವ ಶಬ್ದ ಆಗ್ಬೇಕು.
ಇಂಗ್ಲಿಷ್ ಅನ್ರಿ. ಐದು ಸಲ ಬರಿಬೇಕನ್ರಿ ಅವನು?
ಆಮೇಲೆ ಐದು ಸರಿ ಬರೀದು.
ಈಗ ಒಂದ್ ಸಲ ಬರಿ.
ನಿಮ್ದು ಇಷ್ಟು ಸೇಮ್ ಆಗ್ಬೇಕು. ಒಂದು ಕೆಲಸ ಮಾಡು ಸಿದ್ಧಾರ್ಥ, ನೀವೊಂದು ಕೆಲಸ ಮಾಡ್ರಿ, ಎರಡು ಅಕ್ಷರದ ಬರ್ದು ಬಿಡ್ರಿ ನೀವು. ಮೂ ನಿಮ್ದು ಎಷ್ಟು ಹೇಳಿ? ನಾಲ್ಕಲ್ಲ, ನೀವು ಮೂರು ಅಕ್ಷರದ ಬರ್ದು ಬಿಡ್ರಿ.
ಮೂರ್ ಅಕ್ಷರ.
ನೀ ಹಾಕ್ಕೊಟ್ಬಿಡು ಸಿದ್ಧಾರ್ಥ ಇಪ್ಪತ್ತು ಶಬ್ದ. ನೀನು ಇದ್ರಾಗ ನೀನು ಹಾಕ್ಕೊಡು, ಇಪ್ಪತ್ತು ಶಬ್ದ ಹಾಕ್ಕೊಟ್ಬಿಡು. ಹಾಂ, ನೀನು ಇದ್ರೊಳಗೆ ನೀ ಹಾಕ್ಕೊಡು. ನಾ ಐದು ಅಕ್ಷರದ್ದು ಇಪ್ಪತ್ತು ಶಬ್ದ ಹಾಕ್ಕೊಡು, ಮೂರು ಮಂದಿ ಸೇಮ್ ಆಗ್ಬೇಕು. ನೀವು ಆರು ಅಕ್ಷರದ್ದು ಪ್ರವೀಣ ನೀ ಹಾಕ್ಕೊಡು, ಪುಸ್ತಕನೇ ಹಾಕ್ಕೊಡು, ಹುಡುಕ್ಯಾಡಿ.
ಟೀಚರ್ ಇಂಗ್ಲಿಷ್ ಬರ್ಬೇಕನ್ರಿ ನಾವು? ನಾವ್ ಇಂಗ್ಲಿಷ್ ಇಲ್ರಿ.
ನೀವು ಏನು ಹೇಳ್ಬೇಕು, ಏನು ಹೇಳಕತ್ತೀನಿ ನಾನು? ಕನ್ನಡ ಚಲೋ ಮಾಡ್ರಿ, ಬಡ ಬಡ. ನೀವು ಬರೆಯೋ ಮುಂದನ ಒಂದೊಂದು ಐದೈದು ಗಿರಿ ಬಿಟ್ಟು ಬಿಟ್ಟು ಬರೆದು ಬಿಡ್ರಿ. ಹಾಂ, ಆಮೇಲೆ ಅದು ಮನೆ ಕೆಲಸ. ಹಾಂ, ಎಲ್ಲ ಹೊರ ಹೋಗ್ತೀರಾ? ಆಯ್ತು ಹೋಗ್ರಿ. ಆಮೇಲೆ ನೀವು ತಪ್ಪು ಬರೆಯಂಗಿಲ್ಲ, ನೋಡ್ಕೊಂಡು ತಪ್ಪು ಬರಿಬೇಡ್ರಿ. ಹಾಂ, ಬಡ ಬಡ ಬರೀರಿ. ಅದನ್ನ ನಾವು ಓದಿಸ್ಕೊಂತೀನಿ ಮೊದ್ಲ, ನಿಮ್ಗೆ ಓದಿಸಿದ ಮೇಲೆ ನೀವು ಐದು ಸರಿ ಬರ್ರಿ ಅಂತ. ಅದ್ರ ಮೇಲೆ ನಾಳೆ ಪರೀಕ್ಷೆ ಸೋಮವಾರ ದಿವಸ. ಹಾಂ, ಎಲ್ಲರೂ ಬರೀರಿ. ಎರಡು ಗಿರಿಯಾಗ ಬರೆದ್ರೆ ಚಲೋ, ಎರಡು ಗಿರಿಯಾಗ ಬರೆದ್ರೆ ಅಕ್ಷರ ದುಂಡಾಕವು ತಡ. ಅಲ್ಲ, ನೀವು ನಿನ್ನೆ ಅದು ಬಿಸಿಬೇಳೆ ಬಾತ್ ಇಟ್ಟಿದ್ದು ಹೇಳಬಾರ್ದ ನೀವು?
ಯಾಕೆ ನೆನಪಿಲ್ರಿ?
ನೋಡೇ ಇಲ್ಲ ನಾನು, ಈಗ ನೋಡತ್ತೀನಿ.
ಅಯ್ಯೋ ಅಯ್ಯೋ,
ಏನಾರ ಹೇಳ್ಬೇಕು.
ನಾನು ನೀವು ಹಚ್ಚಕ್ಕಿದ್ರಲ್ರಿ ನೋಡಿರ್ತಾರ ಬಿಡು ನೀವು.
ಆ ತಾಟ್ ಇಟ್ಟೋಗಿರಿ, ನನಗೆ ನನಗೇನು ಗೊತ್ತು, ನಾ ಹಂಗ ಊರಿಗೆ ಹೋಗ್ಬಿಟ್ಟಿನಿ.
ಅಯ್ಯೋ ಅಯ್ಯೋ, ನಾನು ಊಟ ಮಾಡಿ ಹೋಗ್ಯಾರನಂತ ನಾ ಹಿಂಗ್ ತಿಳ್ಕೊಂಡೇನಿ.
ನಾ ಈಗ ನೋಡತ್ತೀನಿ ಇದ್ರಾಗ ಏನೈತಿ ಅಂತೇಳಿ. ಏ, ನಂದು ಅರ್ಜೆಂಟ್ ಊರಿಗೆ ಹೋಗೋದು ಬಂದಿತ್ತು, ಹಿಂಗಾಗಿ ನಾನು. ನೀನು ನಾಷ್ಟಾ ನಾಷ್ಟಾ ಏನು ಇಸ್ಕೊಂಡ ನಾನು ಅಲ್ಲಿ ಉಪ್ಪಿಟ್ಟು ಹಾಕೈತಿ ಹೋಗು. ಹಾಂ, ಹೇಳ ಏನಾಯ್ತು ಖಜಾ, ಇನ್ನೊಮ್ಮೆ ಹೇಳ.
ಟೀಚರ್ ಬ್ಯಾಡ್ರಿ ಬ್ಯಾಡ್ರಿ. ಟೀಚರ್ ನಿಮ್ದ ಇದು ನೀವು ಊಟವನ್ನು ಉಣ್ಸಕ್ ವಿಡಿಯೋ ಮಾಡ್ತೀರಲ್ರಿ?
ಏನ್ರ ಮಾಡಲ್ಲ ಬಿಡು, ನಾ ಹೊಕ್ಕಿನಿ. ನಮ್ಮ ಟೀಚರ್ ಕರೆದಾರ, ನಾ ಹೊಕ್ಕಿನಿ. ಏ ಕಸಿರ್ ಸೈಲ, ಊಟ ಮಾಡು, ಬಾಳೆ ಇಸ್ಕೋ ಹೋಗ.
ಇವತ್ತು ನಾಷ್ಟಾ ಕರ್ದಾರ ಹೆಚ್ಚು ಕಡೆ ಶಾಲೆಯವ್ರ ಟೀಚರ್, ಯಾಕೋ ಗೊತ್ತಿಲ್ಲ. ನಾಷ್ಟಾಕ್ಕೆ ಎದಕ್ಕೆ ಕರ್ದಾರಿ ಟೀಚರು? ನಾಷ್ಟಾಕ್ಕೆ ಎದಕ್ಕೆ ಕರ್ದಾರ? ಏನು ವಿಶೇಷ ಐತಿ?
ಅವ್ರು ಹೇಳಿಲ್ಲನ?
ಹುಡುಗರು ಅಷ್ಟೇ ಕರ್ಯಾಕ ಬಂದವು ಡೈರೆಕ್ಟ್. ನಿಮ್ಗೆ ಹೇಳ್ಯಾರ
ಇಲ್ಲ, ಪ್ರೇಯರ್ ಪ್ರೇಯರ್ ನಿತ್ಯ ಮಾಡಿ ಹೇಳ.
ಹೇಳ್ಯಾರಂದ್ರ ಪ್ರೇಯರ್ ನಿಂತಾಗ ಅಂದ್ರ ಅವ್ರ
ಎದ್ರ ಸಲಾಗಿ?
ಅದು ಕಿಚ್ಚ ಕಡೆ ನಿಮ್ಮ ಮಂದಿಯವ್ರ ಇಲ್ರಿ,
ಅಡಿಗೆಯವ್ರು ಯಾರು ಕುಬಸ
ಹಾಂ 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 ಹಾಂ
ಕಿಸನ್ ಏನ ಐತಲ್ರಿ ಹಳದೂರ ಅವ್ರ ಸಸಿ ಕುಬುಸದ ಕುಬುಸಾಗೈತಿ.
ಸೊಸಿ ಕುಬಸ ಕುಬಸ ಆಗಿತ್ತಂತ ಅವತ್ತು ಕರ್ದಿಲ್ಲ ಅವ್ರು. ಅದಕ್ಕೆ ಇವತ್ತು ನಾಷ್ಟ ಕೊಡಕತ್ತಾರ.
ಭಾರತಿ ಟೀಚರ್ದಲ್ಲ ಊಟ?
ಅಲ್ಲ.
ಬಾಳ ಟೀಚರ್ ಅಲ್ರಿ.
ಭಾರತಿ ಟೀಚರ್ ಅಂದ್ ನೋಡು, ಹಿಂಗಾಗತ್ತೆ ನೋಡಿ. ಯಾರ್ದಾರ ಊಟ ಯಾರ್ದಾರ ಹೆಸರಾಗತ್ತ. ಅವ್ರ ಕುಸ್ ಕುಬ್ಸುದ್ದ ಹಿಂಗ. ಬರ್ರಿ ಬರ್ರಿ, ಕುಬ್ಸಕ್ ಕರ್ದಿಲ್ಲ, ಅದಕ್ಕೆ ನಮ್ಮನ್ನ ಎಲ್ಲ ಟೀಚರ್ನ ಇನ್ವೈಟ್ ಮಾಡ್ಯಾರ. ಓ, ನಾ ಅಂತ ಮುಂದಕ್ಕಿಂದ್ರೆ ನನ್ನ ಹೊಟ್ಟೆ ಭಾಳ ಹಸ್ತೈತೆ. ಸರಿ, ಚಕ್ಕರ್ ಬರಾತೈತೆ ನನಗೆ. ಎಲ್ಲರ್ಕಿಂತ ಫಸ್ಟ್ ನಾ ಹೋಗಿ ಕುಂದಿರ್ತೀನಿ. ಅಯ್ಯೋ ದೇವ್ರೇ, ಅವತ್ತು ಹೊಟ್ಟೆ ಭಾಳ ಹಸ್ತೈತಿ ಇವತ್ತು ನನಗೆ. ಲಘು ಲಘು ಊಟ ಮಾಡಿಸ್ರಿ, ನಮ್ಗೆ ಭಾಳ ಹೊಟ್ಟೆ ಹಸ್ತೈತಿ ಇವತ್ತ. ಇವತ್ತು ಭಾಳ ಹೊಟ್ಟೆ ಹಸ್ತೈತಿ ನನಗೆ. ರಾತ್ರಿನೂ ಉಪವಾಸ ಮಕ್ಕೊಂಡಿನಿ. ಇಲ್ಲ, ಆ್ಯಕ್ಚುಲಿ ಹೊಟ್ಟೆ ಹಸಿತೈತಲ್ಲ, ಚಕ್ರ ಬರಕ್ಕೆ ಚಾಲು ಮಾಡ್ಬಿಡ್ತೈತಿ.
ಹಾ, ಹಸ್ಕೋಬೇಡ್ರಿ ನೀವು ಬಾಳ. ಸ್ವಲ್ಪ ಏನಾರ ಹಣ್ಣು ಪಣ್ಣು ಇಟ್ಕೊಂಡಿರ್ರಿ, ತಿನ್ನಕ್ ಬರ್ತೈತಿ.
ಇಲ್ಲ, ಇದನ್ನ ತಿಂದು ಬಂದೀನಿ ಟೀಚರ, ಬ್ರೆಡ್ಡು ಚಾ.
ಬ್ರೆಡ್ ಆಸಿಡಿಟಿ ಆಕೈತ್ರಿ ಟೀಚರ್, ತಿನ್ಬೇಡ್ರಿ.
ಹೌದು ಖರೇ.
ಸೇಬು ಹಣ್ಣು ಇಂಥ ಹಣ್ಣು ಅವೇನು ತೊಡಗಿಲ್ಲ, ಎಂಟು ದಿನ ಆಯ್ತು.
ಹಾಂ, ಹೌದು ಹೌದು ಹೌದು. ವಾ ಮೇಡಮ್ ಅವ್ರ ಹೂ ಎಷ್ಟು ಚಂದ ಕಾಣತಾನ.
ಹಾ, ಹಣ್ಣು ಇಟ್ಕೊಂಡಿರ್ರಿ, ಕಟ್ ಮಾಡಿಕೆ ತಿನ್ನಕ್ ಬರ್ತೈತಿ.
ನಮಸ್ತೆ ಸರ.
ಅದಕ್ಕೆ ಈ ಸಲ ಸೊಸಿಗೆ ಅವ್ರ ಮಂದಿ ಬೀಗರು ಬಂದಾರ ಅತ್ತೆ ಮಗ, ನಿಮ್ಗೆ ಯಾರಿಗೂ ಹೇಳಕ್ ಆಗಲ್ರಿ ಟೀಚರ್, ಸುಟಿ ದಿನ ಮಾಡ್ಕೊಂಡಾಳ ಎಲ್ಲಾರು
ಅಲ್ಲ, ಜಮ್ಕಾನಿಲ್ಲ ಏನು ಟೀಚರ? ಜಮ್ಕ
ಮೂರ್ ಗಂಟು ಇದ್ದಂಗ ಅದಾವು, ಮೂರ್ ಗಂಡು, ನಾಲ್ಕು ಗಂಡು ನೋಡಿ, ನಾಲ್ಕು ಗಂಡು, ಎರಡು ಹೆಣ್ಣಿದ್ದು ಒಂದ್ ಸತ್ತು.
ಏ ನಾಲ್ಕು ಒಂದ ಹೆಣ್ಣು. ಈಗ ಇದು ಅಂತೂ ಕೊಟ್ಟಾಳ ಮೊಮ್ಮಗ. ಬರ್ರಿ ತಿನ್ನು ಬರ್ರಿ ಬಾ.
ಈಗ ಹುಡುಗ ಇದು ಹಿರೇ ಹುಡುಗ ಐತಲ್ಲ, ನನ್ನ ಕೈ ಕಲ್ತೈತಿ. ಬಜ್ಜಿ ಇಲ್ಲೇ ಮಾಡ್ಯದ.
ಉಪ್ಪಿಟ್ಟು ಇಲ್ಲ ಮಾಡ್ಯಾರ.
ಬಾ ಅಲ್ಲ, ಬಹಾದೂರ್ ಮೊಮ್ಮಗ ಹುಟ್ಲಿ ಅವ್ರಿಗೆ.
ಕರ್ಚಿಕಾಯಿ ಅಷ್ಟೇ ಮನೆಗೆ.
ಯಾಕ್ರಿ ಟೀಚರ?
ಏ ಮಕ್ಳು ಮಸ್ತ್ ಆಕಿನಿ.
ಬಹಾದೂರ್ ಮೊಮ್ಮಗ ಹುಟ್ಲಿ.
ಬೈ ಈಗ ಬಂದ್ರಿ, ನಮ್ಮಲ್ಲಿ ಬಂದಿದ್ರು. ಈ ಇಲ್ಲಿ ನಾವು ನಮ್ಮ ಮಮ್ಮಿ ಬಂದ್ರ ನಾವು ಕರ್ಕೊಂಡ್ ಬರ್ತೀನಿ ನೋಡ್ರಿ ಬಂದ್ರ.
ನಮ್ಮ ಅಡಿಗೆಯವರ ಫಾತಿಮಾ.
ಟೀಚರ್ ಕಡೆ ಇನ್ನ ಬರ್ಲಿಲ್ಲ. ಏ ಹೇಳೇನಿ ಟೀಚರ್ ಕರ್ದ್ ಬರ್ತೀನಿ ಅಂದ್ರ
ಇಲ್ಲೇ ಕೂಡ್ಲೇನ ನೀರ್ ತಗೊಳಕ್ ಹೋಗ್ತಾರ ಟೀಚರ್ ಇಲ್ಲೇ
ಒಳ್ಳೆ ಹಾಳಿ ರೀ
ಹಳಿ ಬೇಡ ಹೇಳ್ರಿ.
ನಮ್ಗೆ ಅಷ್ಟೇ ಹಾಳಿ.
ವರ್ಷಿರ್ತಾರ ಇದನ್ನ ವರ್ಷಿರ್ತಾರ ಹಾಳೆ ಅನ್ನಿಲ್ಲ. ಬರ್ರಿ ಮೇಡಮ್. ಈ ಕಡೆ ಬಂದಾರ ಅಂತ ಹೇಳ. ಹ್ಞೂ, ಆ ಕಡೆ.
ಮಾಲಾ ಟೀಚರ್ ಬರ್ರಿ.
ಉಮಾಕ.
ಮನ್ಗು ಟೀಚರ್ ಬರ್ಲಿಲ್ಲ.
ಶುಗರ್ ಇದು ಆಗೈತೆ ನೋಡಿ. ಒಂದೊಂದ್ ದಿನ ಏನೂ ಆಗುದಿಲ್ರಿ. ಈಗ ಒಂದ್ ಬಾಳೆಹಣ್ಣು ತಿಂದಿನ ಬಂದ್.
ಲಕ್ಷ್ಮಿ ಬಾಳೆಹಣ್ಣು ಇಡ್ತೀಯೇನು?
ಬಾಳೆಹಣ್ಣು
ಅಲ್ಲ, ಅತ್ತಿದು ಹಳೆಯದ ಲೆಕ್ಕದಂಗ ಆತೀಗ.
ಹತ್ತು.
ಅಲ್ಲ, ಅವ್ರ ಮನಿ ಮ್ಯಾಳೆ ಮ್ಯಾಗ ಅವ್ರು
ಕಾಂಚನ್ ಟೀಚರ್ ಇಲ್ಲೇ ಐತೆ ಅವ್ರ ಮನಿ, ದೂರ ಇಲ್ಲ. ಹ್ಞೂ, ಇಲ್ಲೇ ಐತಲ್ಲ ಮತ್ತೆ.
ಕುಡಿ ಮಕ್ಳು ಅದೇ ನೀರ ಕುಡಿತಾವ, ಎಲ್ಲಿ ನೀರಿಲ್ಲ ಮಕ್ಕಳಿಗೆ ಯವ್ವ.
ಅಲ್ಲಿ ಎಲ್ಲ ದಿನ ಹೇಳುದ, ದಿನ ಎಲ್ಲಾರು ಹೇಳ್ತಾರ ಅವ್ರು.
ಯಪ್ಪ ದೇವ್ರೆ.
ದಿನ ಎಲ್ಲಾರು ಹೇಳುದನ್ನ ಅವ್ರು ತಲ್ಯಾಗ ಉಳ್ದಿಲ್ಲ.
ತಗೋತೀರಾ? ಆಯ್ತು, ಹೋಗ್ತೀವಿ ನಾವು. ಚಾ ತೊಂಬರ್ರಿ ತೊಂಬರ್ರಿ, ಅಲ್ಲಿ ಕುಂದಿರ್ತೀನಿ ಸರ್ ಅಂತ. ದೊಡ್ಡ ತುತ್ತು ಬಾರಿ ಬಾಯಿಗೆ ಇಟ್ಕೋರಿ, ಯಾರು ಇಟ್ಕೋತೀರಿ ನೋಡೋನು. ಕತ್ಲು ಬರತ್ತದ, ಕತ್ಲ ರೂಮ್ನ್ಯಾಗ ಕತ್ಲೈತಿ. ನಮ್ಮ ಮಾಲಾ ಟೀಚರ್ ಎಲ್ಲ ಮ್ಯಾಚಿಂಗ್ ಮ್ಯಾಚಿಂಗ್ ಆಗಿ ಬಂದಾರ ನೋಡಿ ಇವತ್ತು. ಹಾಂ, ಎಲ್ಲ ಮ್ಯಾಚಿಂಗ್ ಮ್ಯಾಚಿಂಗ್. ದೇವ್ರು ಹಿಂಗೆ ಕುಡಿಸ್ಕೊಳ್ಳಿ, ಜೀವನ ಪರ್ಯಂತ ಹಿಂಗೆ ಕುಡಿಸ್ಕೊಳ್ಳಿ,
ಏ ಅವ್ರ ಆರೈಕೆ ನೋಡು ಜೀವನ ಪರ್ಯಂತ.
ಹಿಂಗೆ ಕೂಡಿಸ್ಕೊಳ್ಳಿ. ಹಾಂ, ಹಿಂಗೆ ಇರ್ಬೇಕು ಜೀವನ, ಸದಾ ಸುಖಿ ಅಂತಾರಲ್ಲ ಅದಕ್ಕೆ.
ಸುಖಿನೋ ಭವಂತು.
ಹ್ಞೂ, ಕಿಸಿ ಕಿ ನಜರ್ ನಾ ಲಗೆ. ನಾನು ನೌಕರಿ ಬಂದಾಗಿನ ಸುಟ್ಟು ನನಗೆ ಯಾವುದು ಕೂಡ ಬಂದಿಲ್ಲ, ಎಲ್ಲ ಐತಿ. ಸಹೋದರರು ಸಹೋದರರು ನೋಡು ಇಬ್ರು. ತಿನ್ರಪ್ಪ ತಿನ್ರಿ. ಅವ್ರ ಫಾತಿಮಾರ್ ಮೊಮ್ಮಗ ಬಹದ್ದೂರ್ ಹುಲಿ ಅಂತ ಹುಟ್ಟುವಲ್ಲಕ. ಹಾ, ಮೊಮ್ಮಗಂದಂತದ ಇನ್ನ ಹೊಟ್ಟಾಗದಾನವ, ಬಹದ್ದೂರ್ ಗಂಡಸ ಎಲ್ಲದಾನ ಇನ್ನ.